ಎಲ್ಲ ಮಾಧ್ಯಮ ಮಿತ್ರರು, ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿ ಡಿ ಒಗಳು, ತಹಸೀಲ್ದಾರ್ ಅವರು, ಕಾರ್ಯನಿರ್ವಹಣಾ ಇ ಒಗಳು, ನಮ್ಮ ಎಲ್ಲ ಮೆಂಬರ್ಸ್ ಒಟ್ಟುಗೂಡಿ, ಸಾರ್ವಜನಿಕ ಒಟ್ಟುಗೂಡಿ ವಿಶ್ವ ಪರಂಪರೆಯ ಏನು ನಮ್ಮ ಕುರುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಈ ಸಭೆನ ನಾವು ಇಟ್ಕೊಂಡಿದ್ವಿ. ಮುಂಬರುವ ಈ ಬ್ರಹ್ಮರಥೋತ್ಸವವನ್ನು ಕಳೆದ ಎರಡು ವರ್ಷಗಳಿಂದ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡ್ ಬಂದಿದ್ದೀವಿ. ಇದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ವಿ. ಮೂರನೇ ವರ್ಷದ ಈ ಎರಡು ವರ್ಷ ನಡೆದಿರ್ತಕ್ಕಂಥ ನ್ಯೂನತೆಗಳನ್ನು ನಮ್ಮ ಮುಂದೆ ಏನು ಸರಿಪಡಿಸ್ಬೇಕು ಅನ್ನೋ ಒಂದು ಕಾರ್ಯವಿಕಾರದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಬೇಕು. ಸುಮಾರು ಕರ್ನಾಟಕ ರಾಜ್ಯ ಮತ್ತು ಆಂಧ್ರ ಮತ್ತು ಗಡಿಭಾಗದ ತಮಿಳುನಾಡಿನಿಂದ ಕೂಡ ಭಕ್ತಾದಿಗಳು ಅವತ್ತು ಬರ್ತಕ್ಕಂಥದ್ದು, ಲಕ್ಷಾಂತರ ಜನ ಭಕ್ತ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೇನು ತೊಂದರೆ ಆಗ್ದಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಎಲ್ಲ ಇಲಾಖೆನ ಕರೆದು ಇಲಾಖೆವಾರು ಕೂಡ ಜವಾಬ್ದಾರಿ ಕೊಟ್ಟು ಇವತ್ತು ಒಳ್ಳೆ ಅಚ್ಚುಕಟ್ಟ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ. ಸಾಕಷ್ಟು ಸಮಸ್ಯೆಗಳು ಕೂಡ ನಾವು ಬಗ್ಗೆ ಅದ್ರ ಬಗ್ಗೆ ಏನು ಮಾಡ್ಬೇಕನ್ನೋದನ್ನು ಕೂಡ ಕೂತು ನಾವು ಚರ್ಚೆ ಮಾಡಿದ್ವಿ. ಇದರ ಒಂದು ಜವಾಬ್ದಾರಿನ ಪಂಚಾಯತಿ ಒಂದು ಎಲ್ಲ ಅಡ್ಮಿನಿಸ್ ಡಿಪಾರ್ಟ್ಮೆಂಟ್ಗೂ, ಆಗ ದೇವಸ್ಥಾನನ ಒಂದು ಆ ಒಂದು ಇದು ಡಿಪಾರ್ಟ್ಮೆಂಟ್ಗೂ ಮತ್ತು ಅರ್ಚಕರಿಗೆ ಮತ್ತು ತಾಲೂಕು ಆಡಳಿತಕ್ಕೆ, ಪೊಲೀಸ್ ಇಲಾಖೆಗೆಲ್ಲ ವಹಿಸಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ಒಂದು ಸೂಚನೆ ಮೇರೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಕೂತು ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಆದ್ಯತೆ ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಭಕ್ತಾದಿಗಳೇ ನಮ್ಮ ಮೇಯ್ನು ಒಂದು ಟಾರ್ಗೆಟು. ಅವ್ರ ಬಗ್ಗೆ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳೋದೇ ನಮ್ಮ ಒಂದು ಶ್ರೇಯೋಭಿಲಾಷ ಅಂತ ಹೇಳ್ತಾ ಇವತ್ತೆಲ್ಲ ಮಾಧ್ಯಮದವ್ರು ಬಂದು ನಮ್ಮ ಜೊತೆ ಭಾಗವಹಿಸಿದಿರಿ. ನಿಮಗೂ ಕೂಡ ಶುಭಾಶಯ ತಿಳಿಸ್ತಾ ಮುಂಬರುವ ಬ್ರಹ್ಮರಥೋತ್ಸವವನ್ನು, ವಿನಾಯಕನ ಒಂದು ಬ್ರಹ್ಮರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ಒಂದು ಪಾರ್ಟಿಯವರು ಕೂಡ ನಾವೆಲ್ಲ ಈ ಪಕ್ಷ ಆ ಪಕ್ಷ ಅಂದೇಲೆ ಸರ್ವರು ಸೇರಿ ಈ ಕಾರ್ಯಕ್ರಮ ಒಪ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.
ಸರ್, ನಿನ್ನೆ ಸಿದ್ಧಘಟ್ಟದಲ್ಲಿ ಚಿರತೆ ದಾಳಿ, ಮೇಕೆಗಳು.
ಹಾಂ, ಇನ್ನು ನನಗೆ ನಿನ್ನೆ ಸಾಯಂಕಾಲ ಬಂದ ಕರೆಗಳ ಮುಖಾಂತರವಾಗಿ ಎರಡು ಜಿಂಕೆ ಬಂದು ಮೇಕೆಗಳನ್ನ ಸಾಯಿಸಿದೆ ಅಂತ ಒಂದು ಮಾಹಿತಿ, ಸಾರಿ ಚಿರತೆ, ಸುರಿಸೆ ಚಿರತೆ ಚಿರತೆಗಳು ಆಗಿದೆ ಅಂತ. ಸೊ ಈ ಕೂಡಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಬೋನ್ಸ್ ಬರ್ತಾ ಇದೆ, ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾ ಇದೆ. ಇವತ್ತು ಬೋನ್ಸ್ನ ಮೂರು ಬೋನ್ ಇಡೋಕ್ಕೆ ನಾನು ಹೇಳಿದ್ದೀನಿ. ನೋಡೋಣ. ಇದೇ ಒಂದು ಎರಡು ಚಿರತೆ ಕೂಡ ದುಗ್ಸಂದ್ರ ಕೂಡ ದಾಳಿ ಮಾಡಿತ್ತು, ಎಚ್ ಬೈಬಲ್ ಕೂಡ ಹೋಗಿತ್ತು, ಸಾರಿ ಗೋಲ್ಪಲ್ಲಿ ಕೂಡ ಹೋಗಿತ್ತು, ಸೊ ಮುಳಬಾಗಲ್ ಬೆಟ್ಟದಲ್ಲಿ ಕೂಡ ಆಗಿತ್ತು.
ಮುಳಬಾಲ್ ಬೆಟ್ಟದಲ್ಲಿ ಹೋಗಿ.
ಎರಡು ಒಂದು ಕಪಲ್ ಏನು ಚಿರತೆಗಳಿದಾವೆ ನಮಗೆ ಕಾಡುವ ಕೊಡಬಾರ್ದು ಕಾಟ ಕೊಡ್ತಾ ಇದೆ. ಅದಕ್ಕೆ ಅದಕ್ಕೆ ವಿಶೇಷ ತಂಡವನ್ನು ರಚಿಸಿ ಬೋನನ್ನು ಇಟ್ಟಿದ್ದೀವಿ. ನೋಡೋಣ, ಎರಡು ಮೂರು ದಿವಸ ಕಾದ್ ನೋಡೋಣ.
ಸರ್, ವಿಶೇಷವಾಗಿ ಇಲ್ಲಿ ಮಾಡಿದ್ರೆ ಮಕ್ಕಳಿದ್ದಾರೆ ಸರ್, ಬೆಟ್ಟದಲ್ಲೇ ಸ್ಕೂಲ್ ಇದೆ, ಇಲ್ಲಿ ಸ್ವಲ್ಪ ವಿಶೇಷ.
ಹೇಳಿದೀವಿ ಸರ್, ಖಂಡಿತವಾಗಿ ಹೇಳಿದ್ವಿ. ಆದ್ಯತೆ ಮೇರೆಗೆ ಅದನ್ನು ನಾವು ಅವಕಾಶವನ್ನು ಮಾಡಿಕೊಡ್ತೀವಿ ಸರ್. ಆ ಅದು ಯಾಕಂದ್ರೆ ನಿಮ್ಮ ಮಕ್ಳಿದಾರಲ್ಲ, ಅದಕ್ಕೋಸ್ಕರ ಭಯ ಬೀಳ್ತಾನೆ ಗೊತ್ತಾಯ್ತು.
ಜಾತ್ರೆಗೆ ನಿಮ್ಮ ಸೇವೆ.
ಆ
ಜಾತ್ರೆಗೆ ನಿಮ್ಮ ಸೇವೆ.
ಆ, ನಾನು ಆ, ಮ- ಮೊದಲದಿಂದ ಕೂಡ, ನಾನು ಗೆದ್ದಾಗಿಂದ ಕೂಡ ವಿಶೇಷವಾಗಿ ಅಲಂಕಾರ ಮಾಡಿಸ್ಕೊಂಬರ್ತಾ ಇದ್ದೆ. ಈ ಸರಿ ತುಂಬ ಆ, ವಿಶೇಷ ರೀತಿಯಲ್ಲಿ ಕೂಡ ದೇವಸ್ಥಾನ ಮತ್ತು ರಥ ಅಲಂಕಾರಕ್ಕೆ ನಾನು ಒಂದು ಆದ್ಯತೆ ನನ್ನ ಕುಟುಂಬಕ್ಕೆ ಹೇಳಿದ್ದೀನಿ. ನನ್ನ ಕುಟುಂಬ ಪಲ್ಲಕ್ಕಿ ಅಥವಾ ಮತ್ತು ಪಲ್ಲಕ್ಕಿ ಎರಡೂ ಕೂಡ ನನ್ನ ಕೈಯಿಂದ, ನಾನು ಯಾವುದೇ ಗೌರ್ಮೆಂಟ್ ಹಣವನ್ನು ಬಳಸದೆ ನನ್ನ ವೈಯಕ್ತಿಕವಾಗಿ ಆ, ಒಂದು ಮಾಡಿಸ್ಕೊಡ್ಲಿಕ್ಕೆ ನಾನು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ. ಆ ಭಗವಂತ ಇರ್ತಕ್ಕಂಥ ಎಷ್ಟು ವರ್ಷ ನಾನು ಮುಳಬಾಗಿಲು ತಾಲೂಕಲ್ಲಿ ಇದ್ದರೆ ಅಷ್ಟು ವರ್ಷ ಕೂಡ ನಾನೇ ಅದನ್ನು ಅಲಂಕಾರವನ್ನು ನಾನು ಮುಗಿಸ್ಕೊಡ್ತೀನಿ. ಪ- ಪಲ್ಲಕ್ಕಿ, ನಮ್ಮ ದೇವಸ್ಥಾನ ಅಲಂಕಾರ ಮತ್ತು ರಥ ಅಲಂಕಾರ ಕೂಡ ನಾನು ಮುಗಿಸ್ಕೊಡ್ತೀನಿ. ಆಯಿತಾ? ಒಳ್ಳೆಯದಾಗಲಿ.